Sharavati ಎಡದಂಡೆಗೆ ಹೊಂದಿಕೊಂಡಿರುವ ಚಿನ್ಕೋಡು, ನಗರೆ, ಬೇರೊಳ್ಳಿ ಗ್ರಾಮಗಳಲ್ಲಿ ಶರಾವತಿ ಕೋಡಿಗಳಲ್ಲಿ ಹರಿಯುತ್ತಾಳೆ. Honnavara ಬಿಕ್ಕಾಸಿ ತಾರಿಯಿಂದ ಈ ಗ್ರಾಮಗಳ ಕೋಡಿಗಳ ಎಡಬಲದಲ್ಲಿರುವ ತೆಂಗಿನ ತೋಟಗಳ ಮಧ್ಯೆ ಕಾಲುವೆಗಳಲ್ಲಿ ಪ್ರವಾಸಿಗರ ಬೋಟ್ ಸಾಗಿದಾಗ ಕೇರಳದ ದೃಶ್ಯ ಎಂದು ವಿವರಿಸುತ್ತಾರೆ. ಇನ್ನೊಂದು ತಿರುವಿನ ಕೋಡಿಯಲ್ಲಿ ಅಸಂಖ್ಯ ತಾವರೆಗಳು ಅರಳಿರುತ್ತವೆ. ಇದು ತಾವರೆಯ ಕೊಳವಾಗುತ್ತದೆ. ಹತ್ತಾರು ಎಕರೆ ತೆಂಗಿನ ತೋಟದ ಸಾಲು ಮರಗಳ ಮಧ್ಯೆ ಜವಳು ನೀರು ಹರಿದು ಹೋಗಲು ಮಾಡಿದ ಕಾಲುವೆಗಳು ಮದುವೆ ಮೊದಲಿನ ಚಿತ್ರೀಕರಣಕ್ಕೆ ಹೇಳಿ ಮಾಡಿಸಿದ ಸ್ಥಳಗಳು. ದಂಡೆಗಳಲ್ಲಿ ಕೆಲವು ಮನೆಗಳಲ್ಲಿ, ತೋಟಗಳಲ್ಲಿ ಪುಟ್ಟ ಕಾಟೇಜ್ಗಳಿವೆ. ಸ್ಥಳೀಯ ರುಚಿಯ ಊಟ, ತಿಂಡಿ, ಲಘು ಉಪಹಾರವನ್ನು ಪೂರೈಸುವವರಿದ್ದಾರೆ. ಎರಡು ಬೋಟ್ ಜೋಡಿಸಿ ಕ್ಯಾಂಟೀನ್ ಮಾಡಲಾಗಿದೆ. ರೈಲ್ವೆ ಸೇತುವೆಯ ಬಳಿ ಮುಂಜಾನೆ ಸೂರ್ಯೋದಯ ಮತ್ತು ಸಂಜೆ ಸೂರ್ಯಾಸ್ತದ ಸೈಟ್ಗಳಿವೆ. ವಿವಾಹ ಪೂರ್ವ ಚಿತ್ರೀಕರಣಕ್ಕೆ ಸೆಟ್ಟಿಂಗ್ ಇದೆ. ದೋಣಿಯವರೇ ಅಭಿನಯ ಹೇಳಿಕೊಡುತ್ತಾರೆ. ಬಿಕಾಸಿ ತಾರಿಯಲ್ಲಿದ್ದ ಹಳೆಯ ಬಂದರಿನಂತೆ ಬೋಟ್ಗಳು ನಿಲ್ಲಲು ಎಂಟು ಜನ ತೋಟದ ಮಾಲೀಕರು ತಮ್ಮ ತೋಟದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸಣ್ಣ ಪುಟ್ಟ ನಡುಗಡ್ಡೆಗಳಲ್ಲಿ ಕುಳಿತು ಊಟ ಮಾಡಬಹುದು. ಕಾಂಡ್ಲಾವನ ಮತ್ತು ಚಾಪೆ ಹೆಣೆಯುವ ಹುಲ್ಲಿನ ವನದ ಮಧ್ಯೆ ದೋಣಿ ಸಾಗುತ್ತದೆ. ಇಂತಹ ಅಪೂರ್ವ ದೃಶ್ಯಾವಳಿಯನ್ನು ಸವಿಯಲು ನಿತ್ಯ ಸಾವಿರಾರು ಜನ ಮುಗಿಬೀಳುತ್ತಾರೆ. ಎರಡರಿಂದ ಮೂರು ದಿನ ರಜೆ ಬಂದರೆ ಹತ್ತು ಸಾವಿರ ಜನ ಪ್ರವಾಸಿಗರು ನುಗ್ಗುತ್ತಾರೆ. ಚತುಷ್ಪಥದಿಂದ ಬಿಕಾಸಿ ತಾರಿಗೆ ಹೋಗುವ ಇಕ್ಕಟ್ಟಾದ ದಾರಿ ಒಂದು ಸಮಸ್ಯೆ, ಏಜೆಂಟರ ಕಾಟ ಇನ್ನೊಂದು ಸಮಸ್ಯೆ. ಇದೆರಡರನ್ನು ಸರಿಪಡಿಸಬೇಕಾಗಿದೆ.
Honnavara ದವರೆಗಿನ ಶರಾವತಿಯ ಮೂವತ್ತೈದು ಕಿಲೋಮೀಟರ್ ಪ್ರಶಾಂತ ಹರಿವಿನ ಎರಡೂ ದಂಡೆಯ ಎಪ್ಪತ್ತು ಕಿಲೋಮೀಟರ್ನ ಪ್ರತಿ ಇಂಚು ಪ್ರವಾಸೋದ್ಯಮಕ್ಕೆ ಹೇಳಿ ಮಾಡಿಸಿದೆ. ಈಗ ಹತ್ತು ಕಿಲೋಮೀಟರ್ ವ್ಯಾಪ್ತಿಯ ಕೋಡಿ ರಾಜ್ಯದಲ್ಲಿ ಖ್ಯಾತಿ ಪಡೆದಿದೆ. ಸಾವಿರ ಜನಕ್ಕೆ ಉದ್ಯೋಗ ನೀಡಿದೆ. ಇನ್ನು ಸೇತುವೆಗಳ ನಡುವಿನ ಹತ್ತು ಕಿಲೋಮೀಟರ್ ವಿಶಾಲ ಸರೋವರ ಮತ್ತು ಶೇಕಡಾ ತೊಂಬತ್ತರಷ್ಟು ಉಳಿದ ಕೊಳ್ಳದ ಭಾಗವನ್ನು ಪರಿಣಾಮಕಾರಿಯಾಗಿ ಪ್ರವಾಸೋದ್ಯಮಕ್ಕೆ ಬಳಸಿಕೊಂಡರೆ ಹತ್ತು ಸಾವಿರ ಜನಕ್ಕೆ ನೇರ ಉದ್ಯೋಗ ದೊರೆಯಲಿದೆ. ನದಿ ತೀರದ ಹಳ್ಳಿ ಮನೆಗಳೆಲ್ಲ ರೆಸಾರ್ಟ್ಗಳಾಗಿವೆ. ನಗರಿಯಲ್ಲಿ ಸೀತಾರಾಮ್ ಹೆಗಡೆಯ ಒಂದು ಕುಟೀರ ರೆಸಾರ್ಟ್ ಮತ್ತು ತೆಂಗಿನ ತೋಟ ನಿತ್ಯ ನೂರಾರು ಜನರನ್ನು ಸೆಳೆಯುತ್ತಿದೆ. ಶರಾವತಿಯ ಪ್ರವಾಸೋದ್ಯಮದ ಸುವರ್ಣಾವಕಾಶ ಸದ್ಬಳಕೆಯಾಗಬೇಕು. Nudisiri news desk, Honnavar.